ನಮಸ್ಕಾರ ಕರ್ನಾಟಕ ನಿಮ್ಮ ALIVE KANNADA ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ಮೊದಲನೇ ವಿಷಯ, ಮಿಥುನ ರಾಶಿಯವರ ಒಂದು ಅಂಜನಾಶಾಸ್ತ್ರ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಸ್ನೇಹಿತರೆ, ನೀವು ನಮ್ಮ ಇಂದಿನ ವಿಡಿಯೋದಲ್ಲಿ ಹೋಗಿ ನೋಡಬಹುದು. ಉಚಿತ ಜಾತಕಗಳಿಗಾಗಿ ಯಾರ್ಯಾರು ನಮಗೆ ಮೆಸೇಜ್ ಅನ್ನು ಮಾಡಿದ್ರೆ, ಮೇಲನ್ನು ಆಗಿದ್ರೆ, ಅದಕ್ಕೆ ಕೆಲವೊಬ್ಬರಿಗೆ ರಿಪ್ಲೈ ಮಾಡಿರ್ತಕ್ಕಂಥದ್ದನ್ನ ನಾವು ವಿತ್ ಸ್ಕ್ರೀನ್ ಶಾಟ್ ಹಾಕಿದ್ದೀನಿ. ಯಾಕಂದ್ರೆ ತುಂಬಾ ಜನ ಇದನ್ನ ನಂಬಲ್ಲ, ಅದಕ್ಕೋಸ್ಕರವಾಗಿ ನಾವು ತುಂಬಾ ಸ್ಕ್ರೀನ್ ಶಾಟ್ಗಳನ್ನ ಹೋಗಿ ಹಾಕಿದೀವಿ. ದಯಮಾಡಿ ಹೋಗಿ ನೋಡಿ, ಅವಾಗಾದ್ರೂ ನಿಮಗೆ ನಂಬಿಕೆ ಬರುತ್ತೆ, ಅವಾಗಾದ್ರೂ ಬೇರೆಯವ್ರ ಥರ ನಾವಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ, ಮತ್ತು ಮಿಥುನ ರಾಶಿಯವರ ಒಂದು ಅಂಜನಾಶಾಸ್ತ್ರಕ್ಕೆ ಬರೋಣ. ಮಿಥುನ ರಾಶಿಯವರ ಒಂದು ಅಂಜನಾಶಾಸ್ತ್ರಕ್ಕೆ ಬರೋಣ. ಮಿಥುನ ರಾಶಿಯವರು ನೋಡಿ, ನೀವು ಮೃಗಶಿರ ನಕ್ಷತ್ರದ 3 ಮತ್ತು 4ನೇ ಪಾದಗಳು, ಆರ್ದ್ರಾ ನಕ್ಷತ್ರದ 1, 2, 3 ಮತ್ತು 4ನೇ ಪಾದಗಳು, ಪುನರ್ವಸು ನಕ್ಷತ್ರದ 1, 2, 3 ಮತ್ತು 4ನೇ ಪಾದದಲ್ಲಿ ಜನಿಸಿದ ನೀವಲ್ಲಿ ಮಿಥುನ ರಾಶಿಯಾಗಿರುತ್ತದೆ. ಈಗ ಮಿಥುನ ರಾಶಿಯವರ ಈ ಒಂದು ಅಂಜನಾಶಾಸ್ತ್ರ ಹೇಗಿರುತ್ತೆ ಅಂತಕ್ಕದನ್ನ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಮಿಥುನ ರಾಶಿಯವರಿಗೆ ಅಂಜನವನ್ನು ಹಾಕಬೇಕು ಅಂತ ಈ ಎಲೆಗಳಲ್ಲಿ ನಾನು ಒಂದು ಎಲೆಯನ್ನು ತಗೊಂಡಾಗ ನನಗೆ ಬಂದಿದ್ದು ಇದು. ಇದು ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ, ಮಿಥುನ ರಾಶಿಯವರು ತುಂಬಾನೇ ಆಕ್ಟಿವ್ ಆಗಿರ್ತೀರ. ಅಂದ್ರೆ ನೀವು ತುಂಬಾನೇ ಚತುರರು, ಚಾಕಚಕ್ಯತೆ ಉಳ್ಳವರಾಗಿರ್ತೀರ. ಯಾಕಂತಂದ್ರೆ ನಿಮ್ಮನ್ನ ಮಾತಿನಲ್ಲಿ ಅಷ್ಟು ಸುಲಭವಾಗಿ ಸೋಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಯಾಕಂದ್ರೆ ನೀವು ಕೊಡುವಂತಹ ಒಂದು ಜವಾಬಿಗೆ ನಿಮ್ಮ ಎದುರಾಳಿಯೇ ಕಂಗೆಟ್ಟು ಕಂಗಾಲಾಗ್ಬಿಡ್ತಾರೆ. ಯಾಕೆ ಅಂತಂದ್ರೆ ನಿಮ್ಮ ಮಾತಿನಲ್ಲಿ ಅಂತ ಒಂದು ಹೊಡೆತ ಇರುತ್ತೆ, ಆಯ್ತಾ? ನೋಡಿ, ಈ ಅಂಜನ ನಮ್ಗೆ ಈ ಎಲೆ ಏನನ್ನ ಒಂದು ಸೂಚಿಸುತ್ತೆ ಅಂತಂದ್ರೆ, ನಿಮ್ಮ ಜೀವನ ಹೇಗಿರುತ್ತೆ, ತಿಳಿಯಾಗಿರುತ್ತೆ. ಅಂದ್ರೆ ಈ ಕಡೆ ಕಷ್ಟ ಅಂತನೂ ಅಲ್ಲ, ಈ ಕಡೆ ಸುಖ ಅಂತನೂ ಅಲ್ಲ, ಒಂದು ಮಧ್ಯಮ ವರ್ಗದ ಒಂದು ಜೀವನವನ್ನ ಸಾಗಿಸ್ತವ್ರೆ ತುಂಬಾ ಜಾಸ್ತಿ ಇರ್ತೀರ ಮಿಥುನ ರಾಶಿಯವರು. ಯಾಕೆ ಅಂತಂದ್ರೆ ಈಗ ನಿಮ್ಮ ಒಂದು ಜೀವನ ಶೈಲಿಯ ನೀವು ಈ ರೀತಿ ಇರಬೇಕು ಅಂತ ನೀವು ಯಾವಾಗ್ಲೂ ಒಂದು ಆಶಿಸ್ತೀರಾ ಅಥವಾ ಯಾವಾಗ್ಲೂ ಒಂದು ಬಯಸ್ತೀರಾ. ಯಾಕಂತಂದ್ರೆ ನೋಡಿ, ಈ ಅಂಜನವಕ್ಕೂ ಸಹ ಪೂರ್ಣವಾಗಿದೆ. ಅಂದ್ರೆ ನಿಮ್ಮ ಜೀವನದಲ್ಲಿ ನಿಮಗೊಂದು ನಾವು ತೃಪ್ತಿಕರ ಅಂದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಏನ್ ಹೇಳ್ತೀವಿ, ನಿಮಗೆ ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ ನಿಮ್ಮ ಜೀವನದಲ್ಲಿ. ಹಾಗೂ ಕಷ್ಟ ಕಾರ್ಪಣ್ಯಗಳಿದೆ, ಕಷ್ಟಗಳಿದೆ. ಯಾಕಂದ್ರೆ ಮಿಥುನ ರಾಶಿಯವರಿಗೆ ತುಂಬಾ ಜನಕ್ಕೆ ಆರೋಗ್ಯ ಸಮಸ್ಯೆಗಳು ಕಾಡ್ತಕ್ಕಂಥ ಜಾಸ್ತಿ. ನಿಮಗೆ ತುಂಬಾನೇ ಆರೋಗ್ಯ ಸಮಸ್ಯೆಗಳು ಬರುತ್ತೆ. ಅಂದ್ರೆ ಯಾವ ರೀತಿ ಅಂತಂದ್ರೆ, ಆದ್ರೆ ನಿಮಗೆ ಅದು ಪ್ರಾಣಕಂಟಕವಾಗಿ ಖಂಡಿತವಾಗಿ ಯಾವುದು ಆಗಿರಲ್ಲ. ಆದ್ರೆ ನೀವು ನೋಡಿದ್ರೆ ನಿಮ್ಗೆ ತುಂಬಾನೇ ಅವಾಗವಾಗ ಅಂದ್ರೆ ಕಂಟಿನ್ಯೂಸ್ ಆಗಿ ಆಗಾಗ ನಿಮಗೆ ಆ ಒಂದು ಆರೋಗ್ಯ ಸಮಸ್ಯೆ ಅಂದ್ರೆ ಆರೋಗ್ಯ ತುಂಬಾನೇ ಕ್ಷೀಣಿಸುತ್ತೆ ನಿಮಗೆ. ಮತ್ತು ಇನ್ನೊಂದೇನು ಅಂತ ಅಂದ್ರೆ, ಇದನ್ನ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಸಾಲ ಅನ್ನತಕ್ಕಂಥದ್ದು ನೀವು ಹೇಗೆ ಮಾಡ್ತೀರಾ ಅಂತಂದ್ರೆ, ಅಂದ್ರೆ ನೀವು ಭಯವಿಲ್ಲದೆ ಸಾಲ ಮಾಡ್ತೀರಾ. ಅಂದ್ರೆ ನಿಮ್ಗೆ ಸಾಲ ಮಾಡಿದಾಗ ಮುಂದೆ ಏನಾಗುತ್ತೆ ಅಂತಕ್ಕಂಥದ್ದನ್ನ ಯೋಚನೆ ಮಾಡೋ ಶಕ್ತಿ ಸಹ ನಿಮ್ಗೆ ಇರಲ್ಲ. ಆದ್ರೆ ಯಾವುದೋ ಒಂದು ಸಮಯಕ್ಕೆ ಬೇಕಾಗಿರುತ್ತೆ ಅಂತ ಮಾಡ್ತೀರಾ. ಆದರೆ ಸಾಲ ಮಾಡಿದ ತಕ್ಕಂಗೆ ಅದನ್ನು ತೀರಿಸುವಂತಹ ಒಂದು ಸಾಮರ್ಥ್ಯ ಮಿಥುನ ರಾಶಿಯವರಿಗೆ. ಕಂಗಾಲಾಗಬೇಡಿ, ಏನು ನಿಮ್ಮ ಜೀವನ ಕೆಟ್ಟದ್ದು ಆ ಥರ ಇಲ್ಲ, ಎಂಥದ್ದು ಇಲ್ಲ. ಅಂದ್ರೆ ಒಂದು ತಿಳಿಯಾದ ಜೀವನವನ್ನು ನಡೆಸ್ತೀರ. ನಾನು ಆಗ್ಲೇ ಹೇಳ್ದಂಗೆ ಒಂದು 50-50 ಅಂತ ನಾವು ಹೇಳ್ತೀವಿ, ಆ ಥರ ಒಂದು ತಿಳಿಯಾದ ಒಂದು ಜೀವನವನ್ನು ನೀವು ನಡೆಸ್ತಿರ್ತೀರ, ಆಯ್ತಾ? ಇನ್ನೊಂದೇನು ಅಂತಂದ್ರೆ, ವೈವಾಹಿಕ ಜೀವನ ಇದರಲ್ಲಿ ಎರಡು ರೀತಿ ಇದೆ. ಒಂದು ಯಾರಿಗಿನ್ನ ಮದುವೆ ಸೆಟ್ ಆಗಿಲ್ಲ, ಇನ್ನೊಂದು ಯಾರು ಮದುವೆ ಆಗಿರ್ತಾರೆ. ಇದು ಎರಡನ್ನ ಹೇಳ್ತೀನಿ. ಮೊದಲು ಯಾರಿಗೆ ಮದುವೆ ಸೆಟ್ ಆಗಿಲ್ಲ ನೋಡಿ, ಅವರಿಗೆ ಖಂಡಿತವಾಗಿ ಈ ವರ್ಷ ನೀವು ಮೇ ಒಳಗಡೆ ನಿಮಗೆ ಸೆಟ್ ಆಗಬೇಕು. ಇಲ್ಲ ಅಂತಂದ್ರೆ ಈ ವರ್ಷ ಫುಲ್ಲು ನಿಮಗೆ ಮದುವೆ ಸೆಟ್ ಆಗಲ್ಲ, ನಿಜ ಹೇಳ್ತೀನಿ ನೋಡಿ. ಯಾಕೆ ಅಂತಂದ್ರೆ ಅದು ಆದ್ರೂ ಆ ದಾಂಪತ್ಯ ನಿಮ್ಮ ಕೈ ತಪ್ಪಿ ಹೋಗುತ್ತೆ. ಯಾಕೆ ಅಂತಂದ್ರೆ ಈ ಒಂದು ಮೇ ಒಳಗಡೆ ಅಂದ್ರೆ ನಿಮ್ಮ ನಕ್ಷತ್ರದ ಆಧಾರಿತ ಮೇಲೆ ನಿಮಗೆ ಸಮಯ ತುಂಬಾ ಚೆನ್ನಾಗಿರೋದ್ರಿಂದ ಈ ಮೇ ಒಳಗಡೆ ಆದಷ್ಟು ನಿಮ್ಮ ವೈವಾಹಿಕ ಜೀವನಕ್ಕೆ ಕಾಲಿಡೋದಾದ್ರೆ ದಯಮಾಡಿ ಇಟ್ಟುಬಿಡಿ. ಇಲ್ಲ ಅಂತಂದ್ರೆ ನೀವು ಅಥವಾ ಜೂನ್ ಮೇಲೆ ನೀವು ಏನೋ ಮಾಡ್ಕೊಂತೀವಿ ಅಂತಂದ್ರೆ ಆ ದಾಂಪತ್ಯದಲ್ಲಿ ಬಿರುಕು ಬರುವಂತಹ ಎಲ್ಲ ಒಂದು ಸಾಧ್ಯತೆಗಳಿದೆ. ಮತ್ತು ಇವಾಗ ಮದುವೆ ಆಗಿರೋರು ಹೇಗಿರ್ತಾರೆ ಅಂತ ಹೇಳ್ತೀನಿ. ತುಂಬಾನೇ ಅನ್ಯೋನ್ಯವಾಗಿರ್ತೀರ, ಒಬ್ರನ್ನೊಬ್ರು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತೀರ. ನಿಮ್ದು ಅರೇಂಜ್ ಮ್ಯಾರೇಜ್ ಆಗಿದ್ರು ಸಹ ನೀವು ಲವ್ ಮ್ಯಾರೇಜ್ ಆಗಿರೋರ್ ತರನೇ ನೀವು ತುಂಬಾನೇ ಜನಗಳೇ ಆಶ್ಚರ್ಯ ಪಡುವಂತಹ ಒಂದು ಇದಕ್ಕಿರ್ತೀರ. ಆದ್ರೆ ಅಲ್ಲಲ್ಲಿ ಸಣ್ಣ ಪುಟ್ಟ ಜಗಳ ಇರ್ತವೆ, ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿರ್ತವೆ. ಅಂದ್ರೆ ಅತ್ತೆ ಮಾವಂದಿರು ಸ್ವಲ್ಪ ಕಿರಿಕಿರಿ ಮಾಡೋದು ಜಾಸ್ತಿ ಇರುತ್ತೆ. ಆದ್ರೆ ಕೆಲವೊಬ್ರು ಅತ್ತೆ ಮಾವಂದಿರಿಗೆ ಪಾಪ ಬರುವಂತಹ ಒಂದು ಸೊಸೆಯರೇ ಅಥವಾ ಹಳೆಯಂದಿರೇ ಕೆಲವು ಒಂದ್ಸಲ ತಲೆನೋವಾಗಿರ್ತಾರೆ. ಯಾಕೆ ಅಂತಂದ್ರೆ ಏನು ಮಾಡೋಕ್ಕಾಗಲ್ಲ, ಗ್ರಹಚಾರ ಗೋಚಾರ ಕರ್ಮ ಫಲಗಳಿದ್ರಿಂದ ಈ ಎಲ್ಲವೂ ಆಗಲೇಬೇಕು, ನಡಿಲೇಬೇಕು ಅಂತಕ್ಕಂಥದ್ದು ವಿಧಿಯಲ್ಲಿ ನಿಶ್ಚಯಿಸಿತ್ತು, ಅದು ನಡಿಲೇಬೇಕು ಅಲ್ವಾ, ಅದು ನಿಜ. ಮತ್ತು ಮಿಥುನ ರಾಶಿಯವರ ಇನ್ನೊಂದು ವೈಶಿಷ್ಟ್ಯತೆ ಏನು ಅಂತಂದ್ರೆ, ನೀವು ಒಬ್ಬರೇ ಇರಬೇಕು ಅಂತ ಯಾವಾಗಲೂ ಬಯಸ್ತೀರಾ. ಒಬ್ಬರೇ ಇರಬೇಕು ಅಥವಾ ಒಬ್ಬರೇ ಜೀವನವನ್ನು ನಡೆಸಬೇಕು, ನಾನು ಯಾರ ಮೇಲೂ ಅವಲಂಬಿತ ಆಗಬಾರ್ದು ಅಂತಕ್ಕಂಥದ್ದನ್ನ ತುಂಬಾನೇ ನೀವು ತಲೆಯಲ್ಲಿ ಇಟ್ಕೊಂಡಿರ್ತೀರಾ, ನಿಜ ಅಲ್ವಾ? ಯಾಕೆ ಅಂತಂದ್ರೆ ನಿಮಗೆ ನಿಮ್ಮದೇ ಆದ ಒಂದು ವೈಶಿಷ್ಟ್ಯತೆ ಇದೆ. ಅಂದ್ರೆ ನೀವು ಎಷ್ಟು ಬುದ್ಧಿವಂತರು ಅಥವಾ ಎಷ್ಟು ಇದು ಅಂತಂದ್ರೆ ನೀವು ಯಾರ ಮಾತಿಗೂ ಬಗ್ಗಲ್ಲ, ಯಾರಿಗೂ ಸೋಲಲ್ಲ. ಆದ್ರೆ ಒಮ್ಮೆ ಅವರು ಪ್ರೀತಿಯಿಂದ ನಿಮ್ಮ ಬಾರಿ ಬಂದು ನಿಮ್ಮ ಹತ್ರ ಬಂದ್ರೆ ನೀವು ಅವ್ರಿಗೆ ಸೋತು ಶರಣಾಗ್ತೀರಾ ಮತ್ತು ನಿಮ್ಮ ಪ್ರೀತಿಯನ್ನು ನೀವು ಅವ್ರಿಗೆ ಧಾರೆ ಎರಿತೀರಾ. ಅಂತ ಒಳ್ಳೆಯ ಗುಣವುಳ್ಳವರು ಮಿಥುನ ರಾಶಿಯವರು, ನಿಜ ಅಲ್ವಾ? ನೋಡಿ, ಇದಕ್ಕೆ ಕೆಲವೊಂದು ಸಮಸ್ಯೆಗಳು ಮುಂದೆ ಇನ್ನ ಬರುತ್ತೆ. ಅಂದ್ರೆ ತುಂಬಾ ದೊಡ್ಡ ಸಮಸ್ಯೆ ಅಲ್ಲ. ಆದ್ರೆ ಮಿಥುನ ರಾಶಿಯವರು ಏನು ಅಂತಂದ್ರೆ ನಿಮ್ಮ ಗಾಡಿಗಳನ್ನು ಓಡಿಸ್ಬೇಕಾದ್ರೆ ದಯಮಾಡಿ ಹುಷಾರಾಗಿರಿ. ಯಾಕಂದ್ರೆ ಗಾಡಿಗಳಿಂದ ತೊಂದರೆ ಆಗುವಂತಹ ಒಂದು ಸೂಚನೆಗಳು ನೋಡಿ ಇಲ್ಲಿ ಕಾಣಿಸ್ತಿದೆ ನೋಡಿ. ಇಲ್ಲೊಂದು ನೋಡಿ, ಈ ರೇಖೆ ನಮ್ಗೆ ಏನೋ ಸೂಚಿಸುತ್ತೆ ಅಂತಂದ್ರೆ ವಾಹನಗಳಿಂದ ಸ್ವಲ್ಪ ನಮಗೆ ಇದಾಗುತ್ತಂತಕ್ಕಂಥದ್ದು ತೋರಿಸುತ್ತೆ. ದಯಮಾಡಿ ಇದನ್ನು ನೋಡ್ಕೊಳ್ಳಿ. ನೋಡಿ, ಈ ಅಂಜನ ನೋಡಿ, ಈ ಅಂಜನ ಎಷ್ಟು ಪರಿಪೂರ್ಣತೆ ಆಗಿದೆಯೋ ನಿಮ್ಮ ಜೀವನನೂ ಅಷ್ಟೇ ಪರಿಪೂರ್ಣತೆ ಆಗಿರುತ್ತೆ. ಇದು ಧನರೇಖೆ, ಧನರೇಖೆ ಚೆನ್ನಾಗಿದೆ. ಇದು ನೋಡಿ ಆರೋಗ್ಯ ರೇಖೆ, ಆರೋಗ್ಯ ರೇಖೆ ನೋಡಿ ಇಲ್ಲಿ ನಿಮಗೆ ನೋಡಿ ಸ್ವಲ್ಪ ಡೊಂಕಿದೆ, ಆರೋಗ್ಯ ಕ್ಷೀಣಿಸುತ್ತೆ ಅಂತ ಹೇಳಿದೆ ನಾನು. ಮತ್ತು ವೈವಾಹಿಕ ಜೀವನ ನೋಡಿ, ಇದು ವೈವಾಹಿಕ ಜೀವನವನ್ನು ಸೂಚಿಸುತ್ತೆ, ಅದರ ಬಗ್ಗೆ ಹೇಳಿದೆ. ದಯಮಾಡಿ ಯಾರಿಗಿನ್ನ ಮದುವೆ ಸೆಟ್ ಆಗಿಲ್ಲ, ಮೇ ಒಳಗಡೆ ಆದಷ್ಟು ಮದುವೆ ಆಗೋಕ್ಕೆ ಟ್ರೈ ಮಾಡಿ. ಮತ್ತೆ ಇದೇ ಥರದ ರಾಶಿ ಭವಿಷ್ಯದ ವಿಡಿಯೋಗಳಿಗಾಗಿ ನಮ್ಮ ಪೇಜ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, 4 ಜನಕ್ಕೆ ಶೇರ್ ಮಾಡಿ ವೀಕ್ಷಕರೇ, ಅವರು ಕೂಡ ನೋಡಿ ತಿಳ್ಕೊಳ್ಳಿ. ಉಚಿತ ಜಾತಕ ಬೇಕಾದಲ್ಲಿ ನಮ್ಮ ಕೆಳಕಂಡ ಕಮೆಂಟ್ ಸೆಕ್ಷನ್ ಅಲ್ಲಿರುವ ಮೇಲ್ ಐಡಿಗೆ ನಿಮ್ಮ ಹೆಸರು, ಹುಟ್ಟಿದ ಆಧಾರಿತ ಹೆಸರು, ನೀವು ಹುಟ್ಟಿದ ದಿನ, ಸಮಯ, ವಾರ, ತಿಂಗಳು, ವರ್ಷ, ನೀವು ಹುಟ್ಟಿದ ಸ್ಥಳ ಮತ್ತು ಯಾವ ಕಾರಣಕ್ಕಾಗಿ ನಿಮಗೆ ಉಚಿತ ಜಾತಕ ಬೇಕು ಬೇಕು ಅಂತಕ್ಕಂಥದ್ದನ್ನ ನೀವು ನಮಗೆ ಹೇಳಿದ್ರೆ, ನಮ್ಮ ಮೇಲ್ ಮಾಡಿದ್ರೆ ಅಥವಾ ನೀವು ಕಮೆಂಟ್ ಸೆಕ್ಷನಲ್ಲಿ ಹಾಕಿದ್ರು ನಡೆಯುತ್ತೆ. ನಾವು ಅದನ್ನ ನೋಡ್ತೀವಿ. ನಾವೇ ನಿಮಗೆ ಮೇಲ್ ಐಡಿ ತಗೊಂಡು ನಿಮ್ಮ ಮೇಲ್ ಐಡಿ ಕಳ್ಸ್ಕೊಡ್ತೀವಿ. ಯಾಕಂದ್ರೆ ನಾವು ಏನು ಕಮೆಂಟ್ ಸೆಕ್ಷನಲ್ಲೆಲ್ಲ ನಾವು ಬಂದು ನಿಮಗೆ ಜಾತಕವನ್ನು ಕಳ್ಸ್ಕೊಡೋಕ್ಕಾಗಲ್ಲ, ನಾನು ನಿಮಗೆ ಮೇಲೇ ಮಾಡಬೇಕು. ಸೊ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ, ಹೆಣ್ಣು ಕಣ್ಣಿನ ಗಣಕೂಟ ನೋಡಬೇಕು ಅಂತಕ್ಕದ್ರಲ್ಲಿ ನಮಗೆ ಕಳ್ಸ್ಕೊಡಿ, ನಾವು ಅದನ್ನು ಸಹ ನೋಡ್ತೀವಿ. ಕಣ್ಣಿನ ಜಾತಕಕ್ಕೂ ಸಹ ನಿಮ್ಮ ಕಣ್ಣಿನ ಚಿತ್ರದೊಂದಿಗೆ ನಾನು ಆಗ್ಲೇ ಹೇಳಿದ ಅಷ್ಟು ಡೀಟೇಲ್ಸ್ ಅನ್ನ ಕಳ್ಸ್ಕೊಡಿ. ಯಾವ ಕಾರಣಕ್ಕಾಗಿ ನಿಮ್ಗೆ ಜಾತಕ ಬೇಕು ಅಂತಂದ್ರೆ ಖಂಡಿತವಾಗ್ಲೂ ನಾವು ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ನಾವು ಅದೇ ಪ್ರೊಸೆಸಿಂಗ್ ಇದ್ದೀವಿ. ಮತ್ತೆ ಹೇಳ್ತೀನಿ, ಅದು ಉಚಿತ ಉಚಿತ ಉಚಿತ, ಯಾರ ಹತ್ರ ನಾವು ಹಣ ತಗೊಳ್ಳಲ್ಲ. ಇದೇ ತರದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗೆ ನಮ್ಮ ಪೇಜ್ ಫಾಲೋ ಮಾಡಿ. ಶುಭ ದಿನ ಸ್ನೇಹಿತರೆ.